ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಖುಷಿಯಾಗಿದ್ದೀನಿ, ನೀವೆಲ್ಲರೂ ಖುಷಿಯಾಗಿದ್ದೀರಾ ಅಂತ ಕೂಡ ಭಾವಿಸ್ತೀನಿ. ಹಾಗೆ ಇವತ್ತು ಏನು ವಿಷಯ ಅಂತಂದರೆ, ನಾನು ಸ್ಪೆಷಲಾಗಿ first time egg egg fried rice ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ, ನನಗೆ ಹೆಂಗೆ ಗೊತ್ತು ಹಂಗೆ ಮಾಡ್ತೀನಿ. ಫ್ರೈಡ್ ರೈಸ್ಗೆ ಸ್ವಲ್ಪ ಎಗ್ ಹುರಿಬೇಕು, ಸೊ ಅದಕ್ಕೇ ನೋಡೋಣ ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ. ತುಂಬ ಭಯ ಆಗ್ತಿದೆ. ರೆಸಿಪಿ ತಿಂದಾದ್ಮೇಲೆ ಯಾರು ಬದುಕ್ತಾರೋ ಯಾರೋ ಗೊತ್ತಿಲ್ಲ ನನಗಂತೂ.
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
ಬಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಆಯಿತಾ.
ನಾನು ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬಳಸ್ತಾ ಇದ್ದೀನಿ ಅಂತಂದರೆ ಮೆಣಸಿನ್ಕಾಯಿ, ಕ್ಯಾರೆಟ್, ನಿಂಬೆಹಣ್ಣು, ಕ್ಯಾಪ್ಸಿಕಮ್, ಈರುಳ್ಳಿ ಮತ್ತು ಎಲೆಕೋಸು ಇಷ್ಟನ್ನು ಬಳಸ್ತಾ ಇದ್ದೀನಿ. ನಾಲ್ಕು ಮೊಟ್ಟೆ ಮತ್ತು ಮಸಾಲ ಐಟಮ್ ಇಷ್ಟು ಕೂಡ ಬಳಸ್ತಾ ಇದ್ದೀನಿ.
ಫಸ್ಟು ನಾವು ಇದಕ್ಕೆ ಎಗ್ ಹುರ್ಕೊಂಬಿಡ್ಬೇಕು, ಮೆಣಸು ಮತ್ತು ಉಪ್ಪು ಹಾಕ್ಕೊಂಡು.
ನಾನಿಲ್ಲಿ ಹುರ್ಕೊಳ್ಳೋಕ್ಕೆ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಮೊಟ್ಟೆ ಒಡೆದು ಹಾಕೋತಾ ಇದ್ದೀನಿ.
ನಾನು ಮಾಡೋ ಫಜೀತಿ ಒಂದೊಂದಲ್ಲ, ಒಡೆದೋಗ್ಬಿಟ್ಟೆ.
ನಾನು ಅಲ್ಲಿ ಒಂದು ಮೊಟ್ಟೆ ಹೊಡೆಯೋಷ್ಟೊತ್ತಿಗೆ ಇನ್ನೊಂದು ಮೊಟ್ಟೆ ಒಡೆದೇ ಹೋಗ್ಬಿಟ್ಟಿತ್ತು. ಸೊ ಅದಕ್ಕೇ ಅದು ಬೇರೆ ತೊಗೊಂಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಅದಾದಮೇಲೆ ನಾನು ಮೂರು ಮೊಟ್ಟೆನೂ ಒಡೆದು ಅದಕ್ಕೆ ನಾನೊಂದು
ಫಸ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ.
ಅದರದ್ದು ಮೊಟ್ಟೆದು ರಾ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಅದು ಸ್ಮೆಲ್ ಹೊಡಿತಾ ಇರುತ್ತೆ ಮೊಟ್ಟೆದು. ಅದಾದಮೇಲೆ ನಾನು ಎಗ್ ಫ್ರೈಡ್ ರೈಸ್ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಎಗ್ ಫ್ರೈಡ್ ರೈಸ್ ಮಾಡೋಕ್ಕೆ ನಾನು ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಆದಮೇಲೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡು ಹುರ್ಕೋತೀನಿ. ಅದಾದಮೇಲೆ ನಾನು ಸ್ವಲ್ಪ ಚಿಲ್ಲಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತೀನಿ, ಅದು ಸ್ವಲ್ಪ ಖಾರ ಬಿಡಲಿ ಅಂತ. ನನಗೆ ಸ್ವಲ್ಪ ಎಣ್ಣೆ ಬೇಕು ಅಂತ ಅನ್ನಿಸ್ತು, ಸೊ ಅದಕ್ಕೇ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡೆ. ಅದಾದಮೇಲೆ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಯಾವುದೇ ಐಟಮ್ ಆದರೂ ಸ್ವಲ್ಪ ಕಮ್ಮಿ ಬೇಯಿಸ್ಕೊಳ್ಳಿ, ಅಂದರೆ ಮೆತ್ತೆ ಮೆತ್ತೆ ಇದ್ದರೆ ಚೆನ್ನಾಗಿರಲ್ಲ ಫ್ರೈಡ್ ರೈಸ್ಗೆ, ಸ್ವಲ್ಪ ಗರಂ ಆಗಿದ್ದರೆ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ಕ್ಯಾರೆಟ್ ಹಾಕೋತಾ ಇದ್ದೀನಿ. ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್ ಎರಡನ್ನೂ ಹಾಕೋತಾ ಇದ್ದೀನಿ. ಎರಡು ಸ್ವಲ್ಪ ಬೇಗ ಬೇಯಲ್ಲ, ಲೇಟಾಗಿ ಬೇಯುತ್ತೆ ಅನ್ನೋದಕ್ಕೊಂದು ಕಾರಣಕ್ಕೆ ಸ್ವಲ್ಪ ಬೇಗ ಹಾಕೋತಾ ಇದ್ದೀನಿ. ಇದಾದಮೇಲೆ ನಾನು ಸ್ವಲ್ಪ ಇದು ಸ್ವಲ್ಪ ಬೆಂದ ಮೇಲೆ ನಾನು ಇದಕ್ಕೆ ಎಲೆಕೋಸು ಆ್ಯಡ್ ಮಾಡ್ತಾಯಿದ್ದೀನಿ. ಅದೇನೆಂದರೆ ಅದನ್ನು ಲಾಸ್ಟಲ್ಲಿ ಹಾಕೋರು ಸ್ವಲ್ಪ ಬೇಗನೆ ಬೇಯುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಎಲೆಕೋಸು ಹಾಕ್ತಾಯಿದ್ದೀನಿ ಇವಾಗ. ಎಲೆಕೋಸು ಆದಮೇಲೆ ಅದೇನು ಸ್ವಲ್ಪ ಬೇಗನೆ ಬೆಂದ್ಕೊಳ್ಳುತ್ತೆ ಅನ್ನೋದಕ್ಕೆ ನಾನಿಲ್ಲಿ ಮಸಾಲೆಗಳನ್ನ ಆ್ಯಡ್ ಮಾಡ್ಕೋತಾ ಹೋಗ್ತೀನಿ ಇದ್ರ ಮೇಲೇನೆ. ನಾನಿದು ಸ್ವಲ್ಪ ಫ್ರೈ ಆಗಲಿ ಆಮೇಲೆ ಹಾಕೋಣ ಅಂತ ಸುಮ್ಮನಾದೆ. ನಾನು ಇವಾಗಲೇ ಆ್ಯಡ್ ಮಾಡಿಬಿಟ್ರೆ ಅದು ಚೆನ್ನಾಗಿ ಮಸಾಲೆ ಹಿಡಿಯುತ್ತೆ. ಅದಕ್ಕೇ ಸ್ವಲ್ಪ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ನಾನು ಇದಕ್ಕೆ ಇವಾಗ ಮಸಾಲೆ ಆ್ಯಡ್ ಮಾಡ್ತಾಯಿದ್ದೀನಿ, ಗರಂ ಮಸಾಲ ಮತ್ತು ಕೊರಿಯಂಡರ್ ಪೌಡರು. ಅದಾದಮೇಲೆ ನಾನು ಸ್ವಲ್ಪ ಸೋಯಾ ಸಾಸ್ ಕೂಡ ಹಾಕ್ತೀನಿ, ಯಾಕೆ ಅಂದರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಸೋಯಾ ಸಾಸ್ ಆದಮೇಲೆ ಸ್ವಲ್ಪ ಲೆಮನ್ ಹಿಂಡ್ತೀನಿ. ಅದಾದಮೇಲೆ ನಮಗೆ ಲೆಮನ್ ವಿನಿಗರ್ ಇಲ್ಲ ಅಂತಂದರೆ ಲೆಮನ್ ಹಿಂಡಬೇಕು ಅಂತ ಹೇಳಿದ್ರು. ಸೊ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದೆ. ಯಾರೋ ಅಂದರು ಅದು ಟೇಸ್ಟ್ಗೆ ಮತ್ತು ಆ ಥರ ಎಸೆನ್ಷಿಯಲ್ ಹಾಕ್ತಾರೆ ಅಂತ. ಸೊ ಅದು ನನ್ನ ನನಗೂ ಗೊತ್ತಿರಲಿಲ್ಲ, ಅವ್ರು ಹೇಳೋದ್ಮೇಲೆ ನನ್ನ ನನಗೂ ಗೊತ್ತಾಗಿದ್ದು. ಸೊ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ, ಬಟ್ ಟೇಸ್ಟ್ ಚೆನ್ನಾಗೇ ಇರುತ್ತೆ ನಿಂಬೆಹಣ್ಣು ಹಿಂಡಿದ್ರೆ ಅಂದ್ಬಿಟ್ಟು ಸೊ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಅದಾದಮೇಲೆ ನಾನು ಇವತ್ತು ತುಂಬಾ ಖುಷಿ ಆಯಿತು, ಯಾಕೆ ಅಂದರೆ ನಾನು ನಾನು ಇಷ್ಟಪಟ್ಟು ಮಾಡಿದ್ದು, ಹಾಗೆಯೇ ನಮ್ಮ ಯಜಮಾನ್ರಿಗೆ ಇಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ಮಾಡಿದ್ದು. ಅವ್ರಿಗೆ ಗೊತ್ತೇ ಇಲ್ಲ ನಾನು ಇದನ್ನು ಮಾಡ್ತೀನಿ, ಯಾವುದೋ ಸಾಂಬಾರು ಮಾಡಿರ್ತಾಳೆ ಅಂತ ಅಂದ್ಕೊಂಡ್ರು ಅವರು. ಆಮೇಲೆ ನಾನು ಇದಕ್ಕೆ ಹುರ್ದಿರೋ ಮೊಟ್ಟೆನ ಹಾಕ್ತಾಯಿದ್ದೀನಿ. ಹುರ್ದಿರೋ ಮೊಟ್ಟೆ ಹಾಕಿದ್ಮೇಲೆ ಸ್ವಲ್ಪ ಉಪ್ಪಿಗೆ ಟೇಸ್ಟ್ ಎಷ್ಟು ಬೇಕು ನಿಮಗೆ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಫ್ರೈ ಕೂಡ ಮಾಡ್ಕೊಳ್ಳಿ. ಇದೇ ಫೈನಲ್ ಟಚ್. ಇದಾದಮೇಲೆ ನಾನು ಅನ್ನಕ್ಕೇ ಮಿಕ್ಸ್ ಮಾಡ್ಕೊತೇನೆ. ಇದಕ್ಕೆ ಜಾಗ ಸಾಕಾಗಲ್ಲ ಅಂದ್ಬಿಟ್ಟು ನಾನು ಬೇರೆ ಬೊಸಿ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಅಷ್ಟರೊಳಗೆ ನಮ್ಮ ಹಸ್ಬೆಂಡ್ ಬಂದೇ ಬಿಟ್ಟರು.
ಹಾಂ, ಇವತ್ತು ನಾನೊಂದು ಸ್ಪೆಷಲ್ ಮಾಡಿದ್ದೀನಿ ನಿಂಗೋಸ್ಕರ.
ಏನಪ್ಪ ಅದು?
ಏನಿರ್ಬೋದು ಗೆಸ್ ಮಾಡು. ನಾನು ಅಚ್ಚಿ ಚಿಪ್ಸ್ ಅಲ್ಲ ಅಮ್ಮ, ತಿನ್ನೋದು ಸ್ಪೆಷಲ್ ಮಾಡಿದ್ದೀನಿ.
ಚಿಪ್ಸ್ ಗೊತ್ತಿಲ್ಲ, ಹಾಂ ಕೊಟ್ಟಾಗ ಗೊತ್ತಾಗುತ್ತೆ.
ಟೇಸ್ಟ್ ಮಾಡು ಹೆಂಗಿರುತ್ತೆ ನಂಗಂತೂ ಗೊತ್ತಿಲ್ಲ, first time ಮಾಡಿರೋದು ನಾನು.
ಹ್ಞೂ ಫಸ್ಟು ಕೊಡು, ಆಮೇಲೆ ನೋಡ್ತೀನಿ. ಎಗ್ ರೈಸ್ ಟೇಸ್ಟ್ ಏನೇನು ಹಾಕಿದ್ದಿ? ಕ್ಯಾರೆಟ್ ಎಲ್ಲ ಹಾಕಿದ್ದಿಲ್ಲ ಎಗ್ ರೈಸ್ಗೆ?
ನೋಡು ಚೆನ್ನಾಗಿರುತ್ತೆ taste.
Veg fried rice egg rice ಇದು?
ಎಗ್ ರೈಸ್ ಟೇಸ್ಟ್ ಹೇಳು, ಟೇಸ್ಟ್ ಫಸ್ಟ್ ಟೇಸ್ಟ್ ಹೇಳು. ಒಂಚೂರು ಮೇ ಬಿ ಉಪ್ಪು ಕಮ್ಮಿ ಆಗಿರ್ಬೋದು.
ಉಪ್ಪೆಲ್ಲ ಕರೆಕ್ಟಾಗಿ ಐತೆ.
ಹಾಂ,
ಒಗ್ಗರಣೆಗೋಸ್ಕರ ಮಸಾಲೆ ಜಾಸ್ತಿ ಹಾಕ್ಬಿಟ್ಟಿದ್ದೆ.
ನಾ ಮಸಾಲೆ ಎಷ್ಟು ಕಮ್ಮಿ ಹಾಕ್ತೀನಿ ಅದಕ್ಕೆ.
ಇವಾಗ ನೀನು ಜಾಸ್ತಿ ಇಲ್ಲಿ ಫ್ರೈ ಮಾಡಿಬಿಟ್ಟಿದ್ಯಾ. ಚೆನ್ನಾಗೈತೆ.
ಹೆಂಗೈತೆ?
ನಾವು ಹೋಟ್ಲಲ್ಲೆಲ್ಲ ಎಗ್ ರೈಸ್ ತಿನ್ನೋಕೆ ಹೋಗಲ್ಲ,
ಓ ಡವ್.
ಸೀರಿಯಸ್ ಆಗಿ ಎಗ್ ರೈಸ್ ತಿನ್ನಲ್ಲ.
ಹ್ಞೂ, ಎಷ್ಟು ವರ್ಷ ಆಗಿತ್ತು ತಿಂದು ಹಂಗಾರೆ?
ಅಷ್ಟೇ ಅಲ್ಲ, ಯಾವಾಗಾರ ಅಪರೂಪ.
ಹ್ಞೂ, ಫೈನಲ್ಲಿ ಟೇಸ್ಟ್ ಮಾಡಿ ಹೇಳಿದ್ರು. First time achievement. ಏ
ಸೂಪರ್ ಆಗೈತೆ,
ಬರೀ ಇಂಥದೆಯಾ.
ಗೊತ್ತಾಯ್ತು, ಕಾಣಿಸ್ತಾ ಇದೆ ಇಲ್ಲಿ ಕ್ಯಾಮ್ರಾದಲ್ಲಿ. ನಿಜ ಹೇಳು, ಪ್ರಾಂಪ್ಟಾಗಿ ಹೇಳು, ಕರೆಕ್ಟಾಗಿ.
ಚೆನ್ನಾಗೈತೆ. ಫಸ್ಟ್ ಟೈಮ್ ಮಾಡಿರೋದು ಚೆನ್ನಾಗೈತೆ.
ಹ್ಞೂ,
ನಾನು ಮಾಡಿದಷ್ಟು ಚೆನ್ನಾಗಿರಲ್ಲ
ನೀನು ಮಾಡೋದೇ ಇಲ್ಲ, ಪೊಂಗು ಬೇಡ, ಸುಮ್ಮ ಕೂತ್.
ಎಗ್ ರೈಸ್. ನಾನು
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಮಾಡಲ್ವಾ? ಎಷ್ಟು ಸಲ ಮಾಡಿದ್ದೀನಿ.
ಯಪ್ಪ, ಗಲಾಟೆ ಗಲಾಟೆ.
ನಾನು ಮಾಡಿದ್ರೆ ಇನ್ನೂ ಸೂಪರ್ ಆಗುತ್ತೆ.
ಏನು ದಬಾಕಲ್ಲ, ಎಲ್ಲ ನಾನೇ ಮಾಡಬೇಕು.
ಹ್ಞೂ, ಅದೇ ನಮ್ಮ ದೊಡ್ಡನೇ ಹೇಳ್ತಾನೆ ಚೆನ್ನಾಗಿ ಮಾಡಿಲ್ಲ ಅಂತ.
ಹ್ಞೂ ಚೆನ್ನಾಗೈತೆ ನಿಜ. ನಾನೇ ಫಸ್ಟ್ ಟೇಸ್ಟ್ ಮಾಡಿದ್ದು, ನಿಜವಾಗ್ಲೂ ಚೆನ್ನಾಗೈತೆ.
ಚೆನ್ನಾಗೈತೆ, ನಾರ್ಮಲಾಗಿ ಚೆನ್ನಾಗೈತೆ.
ಹ್ಞೂ
ಹೋಟ್ಲ್ ಎಗ್ ರೈಸ್ ಯಾವತ್ತೂ ತಿನ್ನಕ್ಕೆ ಹೋಗಲ್ಲ ನಾನು.
ಫುಲ್ ಹೆಲ್ತ್ ಕಾನ್ಷಿಯಸ್ ಪಾಪ ಅಣ್ಣವ್ರಿಗೆ. ಹಾಗೆಯೇ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.